ನಗರಸಭೆಯ ಅಸಮರ್ಪಕ ಕಾರ್ಯವೈಖರಿಯನ್ನು ಖಂಡಿಸಿ ನಾಗರಿಕ ಹಿತರಕ್ಷಣಾ ವೇದಿಕೆಯ ವತಿಯಿಂದ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ನಗರಸಭೆಯ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ನಾಗರಿಕ ಹಿತರಕ್ಷಣಾ ವೇದಿಕೆಯ ಕಾರ್ಯದರ್ಶಿ ರಾಜು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮಾಜಿ ನಗರಸಭೆ ಸದಸ್ಯ ಸುಂದರ್ರಾಜ್, ಮುಖಂಡರಾದ ಚಂದ್ರಶೇಖರ್ ರಾವ್, ಭಾಸ್ಕರ್ ಕುಮಾರ್, ಚಂದ್ರನಾಯಕ್, ಮಲ್ಲುಪ್ರಭು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಧಿಕ್ಕಾರ, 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 ಧಿಕ್ಕಾರ! ಅಕ್ರಮ ಖಾತೆ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ, ಅಕ್ರಮ ಖಾತೆ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ, ಅಕ್ರಮ ಖಾತೆ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ, ಅಕ್ರಮ ಕಟ್ಟಡಕ್ಕೆ ಸಪೋರ್ಟ್ ಮಾಡುತ್ತಿರುವ ನಗರಸಭಾ ಅಧಿಕಾರಿಗಳಿಗೆ, ಅಕ್ರಮ ಕಟ್ಟಡಗಳಿಗೆ ನಗರಸಭೆ ಸಪೋರ್ಟ್ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ! ಖಾತೆಗಳನ್ನು ವಿಳಂಬ ಮಾಡುತ್ತಿರುವ ನಗರಸಭಾ ಅಧಿಕಾರಿಗಳಿಗೆ.
ಈ ಪ್ರತಿಭಟನೆಯ ಇನ್ನೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, Chamarajanagara ದ ಡಿವಿಯೇಷನ್ ರಸ್ತೆಯಲ್ಲಿರ್ತಕ್ಕಂಥ ಪ್ರಾಚೀನ ದೇವಾಲಯವಾದ ಉರ್ಕಾತಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ಅನ್ಯಧರ್ಮೀಯರು ಅಕ್ರಮವಾಗಿ ಕಟ್ಟಡವನ್ನು ನಿರ್ಮಿಸುತ್ತಿದ್ದು, ಮೊದಲನೇ ಹಂತ ಪ್ರಾರಂಭವಾಗಿದ್ದರೂ ಸಹ ನಗರಸಭೆಯ ಅಧಿಕಾರಿಗಳು ಆ ಕಟ್ಟಡ ಯಾರು ನಡೆಸ್ತಾ ಇದ್ದಾರೆ, ಏನು ಅಂತ ಪರಾಮರ್ಶಿಸದೆ ಇಲ್ಲಿವರೆಗೂ ಅದನ್ನು ಕಟ್ಟಡ ಕಾಮಗಾರಿ ನಡೆಯಲು ಮುಂದುವರಿಸಲು ಬಿಟ್ಟಿದ್ರು. ಈಗ ಹೋದವಾರ ಜಿಲ್ಲಾಧಿಕಾರಿಗಳು ಆ ಕಟ್ಟಡವನ್ನು ನಿರ್ಮಾಣವನ್ನು ಸ್ಥಗಿತಗೊಳಿಸಿ ನಗರಸಭೆಗೆ ಒಂದು ನಿರ್ದೇಶನವನ್ನು ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪೂರ್ತಿ ದಾಖಲಾತಿ ಮತ್ತು ಸ್ಥಳ ಪರಿಶೀಲನೆ ಮಾಡಿ, ಸ್ಥಳ ಮಹಜರು ಮಾಡಿ ವರದಿಯನ್ನು ನೀಡಬೇಕು ಅಂತ ಹೇಳಿದ್ದಾರೆ. ನಮಗೆ ಬಂದಿರೋ ಮಾಹಿತಿ ಅಥವಾ ನಮಗೆ ಸಂಶಯ ಏನು ಅಂತ ಹೇಳಿದ್ರೆ, ಈ ನಗರಸಭೆಯ ಅಧಿಕಾರಿಗಳು ಉರ್ಕಾತಮ್ಮನ ದೇವಸ್ಥಾನದ ಮುಂಭಾಗದ ಜಾಗವನ್ನು ವರದಿ ನೀಡಬೇಕಾದ್ರೆ ಅಕ್ರಮವಾಗಿ ಮೂಲ ದಾಖಲಾತಿಯನ್ನು ತಿರುಚಿ ಇನ್ಯಾವುದೋ ದಾಖಲಾತಿಯನ್ನು ಸೇರಿಸಿ ವರದಿಯಲ್ಲಿ ನೀಡ್ತಾರೆ ಎಂಬ ಅನುಮಾನ ವ್ಯಕ್ತವಾಗಿದ್ದು, ಜಿಲ್ಲಾಧಿಕಾರಿಗಳಿಗೆ ನಾವು ಇದರ ಮುಖೇನ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ನಗರಸಭೆ ಅಧಿಕಾರಿಗಳನ್ನು ಹೊರತುಪಡಿಸಿ ಜಿಲ್ಲೆ ಅಥವಾ ತಾಲೂಕಿನ ಅಧಿಕಾರಿಗಳನ್ನು ತಂಡವನ್ನು ಮಾಡಿ, ಒಂದು ಸತ್ಯ ಶೋಧನಾ ತಂಡವನ್ನು ಮಾಡಿ, ಆ ತಂಡ ನಗರಸಭೆ ಹಾಗೂ ಸ್ಥಳ ಪರಿಶೀಲನೆ, ಮೂಲ ದಾಖಲಾತಿಗಳು ಮತ್ತು ಹಿಂದಿನ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟರೆ ಸತ್ಯಾಂಶ ಹೊರಬರಲಿದೆ. ನಗರಸಭೆಯಿಂದ ಉರ್ಕಾತಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ನಡೀತಿರುವಂತಹ ಅಕ್ರಮ ಕಟ್ಟಡದ ಸತ್ಯಾಸತ್ಯತೆಗಳು ಬಯಲು ಬರೋದಿಲ್ಲ. ಇದು ನಗರಸಭಾ ಅಧಿಕಾರಿಗಳನ್ನು ಹೊರತುಪಡಿಸಿ ಮಾಡುವ ಅಧಿಕಾರಿಗಳ ತಂಡದಿಂದ ಮಾತ್ರ ಸಾಧ್ಯ ಆಗಿರ್ತದೆ. ಈ ಪ್ರತಿಭಟನೆಯಲ್ಲಿ ಅದೂ ಕೂಡ ಒಂದು ಭಾಗವಾಗಿದ್ದು, ಜೊತೆಗೆ Chamarajanagara\ ನಗರಸಭೆಯಲ್ಲಿ ನಡೆಯುವಂತಹ ಅಕ್ರಮಗಳಿಗೆ ಮಧ್ಯವರ್ತಿಗಳು ಹಾಗೂ ಪಟ್ಟಭದ್ರ ಹಿತಾಸಕ್ತಿಗಳೊಂದಿಗೆ ಅಧಿಕಾರಿಗಳು ಕೈ ಜೋಡಿಸಿ ಸಾರ್ವಜನಿಕರ ಕೆಲಸವನ್ನ ಹಿಂದೆಟ್ಟಿ ಅವ್ರ ಫೈಲ್ಗಳನ್ನು ಬದಿಯಲ್ಲಿಟ್ಟು ಮಧ್ಯವರ್ತಿಗಳು ಮತ್ತು ತುಂಬ ಪ್ರಮುಖರು ಪಟ್ಟಭದ್ರ ಹಿತಾಸಕ್ತಿಗಳ ಕೆಲಸಗಳನ್ನು ಪ್ರಮುಖ ಪಾತ್ರ ವಹಿಸಿ ಮುತುವರ್ಜಿ ವಹಿಸಿ ಮಾಡ್ತಾರೆ. ಇವರಿಗೆ ಯಾವುದೇ ಅರ್ಜಿಗಳು ಬೇಕಾಗಿಲ್ಲ. ಹಣ ಇರೋರು ವ್ಯಾಟ್ಸಾಪ್ನಲ್ಲಿ ಅವರ ಖಾತೆಯ ಮೂಲ ಅಥವಾ ಬರೆದು ಕೈಲಿ ಬರೆದು ವ್ಯಾಟ್ಸಾಪ್ ಮಾಡಿದ್ರೆ ಅವ್ರ ಮನೆ ಮುಂದಕ್ಕೆ, ಅವ್ರ ಅಂಗಡಿ ಮುಂದಕ್ಕೆ ಖಾತೆ ಮಾಡಿ ಈ ಸೊತ್ತು ಮಾಡಿ ಖಾತೆಯ ಜೊತೆಗೆ ಅವರ ಮೂಲ ದಾಖಲಾತಿ ಕೂಡ ಜೆರಾಕ್ಸ್ ಕೊಡ್ತಾರೆ. ಸರ್ಕಾರಿ ಕಡತಗಳನ್ನು ಸರ್ಕಾರಿ ಅಧಿಕಾರಿಗಳಲ್ಲದೆ ಮಧ್ಯವರ್ತಿಗಳ ಕೈಯಲ್ಲಿರ್ತದೆ. ಕಚೇರಿಯಿಂದ ಸರ್ಕಾರಿ ಕಡತಗಳು ಈಚೆ ಹೋಗ್ತಾ ಇದೆ. ಇದಕ್ಕೆ ಇಲ್ಲಿನ ಅಧಿಕಾರಿ ವರ್ಗವೇ ಕಾರಣ. ಜೊತೆಗೆ ಏನು ಈಗ ನಡೀತಾ ಇದೆ APMCಯಲ್ಲಿ 2005ರಲ್ಲಿ 48 ಜನ ಫಲಾನುಭವಿಗಳನ್ನು ಗುರುತಿಸಿ ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಗಾಳಿಪುರ ಬಡಾವಣೆಯಲ್ಲಿ 48 ನಿವೇಶನಗಳನ್ನು ಹಂಚಿಕೆ ಮಾಡಿರ್ತಾರೆ. ಆ ಹಂಚಿಕೆ ಮಾಡಿದ ನಿವೇಶನಗಳಿಗೆ ಬೆಂಗಳೂರಿನ ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಕೂಡ ನಿರ್ಮಿಸಲಾಗಿರ್ತದೆ. ಜೊತೆಗೆ 2004-5ರಲ್ಲಿ ಅದೇ ಫಲಾನುಭವಿಗಳಿಗೆ ನಗರಸಭೆಯಿಂದ ಸಾಲವನ್ನು ಮಂಜೂರು ಮಾಡಿ ಅವರನ್ನ ಸಬ್ ರಿಜಿಸ್ಟರ್ ಆಫೀಸ್ನ ಅಡಮಾನದಾರರಾಗಿ ಮಾಡಿರ್ತಾರೆ. ನಂತರ ರಾಜ್ಯ ಸರ್ಕಾರ ಸಾಲ ಮನ್ನಾ ಮಾಡಿದ್ರಿಂದ ಆ ಅಡಮಾನ ಮಾಡಿದಂತಹ ಆಸ್ತಿಯನ್ನ ತೀರುವಳಿಯನ್ನು ಸಹ ನಗರಸಭೆ ಮಾಡಿಕೊಂಡಿರ್ತದೆ. ಇಷ್ಟೆಲ್ಲ ದಾಖಲಾತಿ ಇದ್ರು, ಸಾಲವನ್ನು ನಗರಸಭೆ ಕೊಟ್ಟಿದ್ರು ಸಹ ನಗರಸಭೆಯಲ್ಲಿ APMCಯಲ್ಲಿ ಫಲಾನುಭವಿಗಳು ಯಾರಿರ್ತಾರೆ ಅವರಿಗೆ ಖಾತೆ ಮಾಡಿಕೊಡ್ತಿಲ್ಲ, ಸುಮ್ಮನೆ ಅಲಿಸ್ತಾ ಇದ್ದಾರೆ. ಇವರಲ್ಲಿ ಅವರ ಬಳಿ ಆ ಗಾಳಿಪುರ ಸಂಬಂಧಪಟ್ಟಂತಹ 48 ಜನರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಇವರು ಲೋನು ಹೆಂಗ್ ಕೊಟ್ರು, ಅಡಮಾನ ಹೆಂಗ್ ಮಾಡಿಸ್ಕೊಂಡ್ರು, ಹಕ್ಕು ಇದು ಅಕ್ಕಿ ಕೊಡಸಲ್ಲ, ತೀರುವಳಿ ಹೆಂಗಾಯ್ತು, ಯಾವುದೇ ದಾಖಲೆ ಇಲ್ಲದೆ ಹೆಂಗ್ ಕೊಟ್ರು ಇವರು ಸಾಲನ? ದಾಖಲೆ ಇದ್ರೇನೆ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಅದನ್ನೇ ಮೂಲ ದಾಖಲಾತಿಯಾಗಿ ಇಟ್ಕೊಂಡು ನೀವೇ ಕೊಟ್ಟಿರೋ ಲೋನು, ನೀವೇ ಕೊಟ್ಟಿರ್ತಕ್ಕಂಥ ಏನು ತೀರುವಳಿ ಮಾಡ್ಕೊಂಡಿದ್ದೀರಾ, ಹಂಚಿಕೆ ಆಗಿದೆ, ಅದನ್ನೇ ಮೂಲ ಆಧಾರವಾಗಿ ಇಟ್ಕೊಂಡು ಎಲ್ಲ 48 ಜನರಿಗೂ ಖಾತೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಇನ್ನೊಂದು ಪ್ರಮುಖ ವಿಚಾರ ಏನು ಅಂದ್ರೆ, ನಗರದ ಮಧ್ಯಪ್ರದೇಶದಲ್ಲಿದ್ದಂತಹ ಕೆಲವು ನಿವಾಸಿಗಳನ್ನ ನಗರವನ್ನು ಅಭಿವೃದ್ಧಿ ಮಾಡ್ತೀವಿ, ಆ ಜಾಗವನ್ನು ನಾವು ಬೇರೆ ಏನೋ ಸಿಂಗಾಪುರ್ ಮಾಡ್ತೀವಿ ಅಂತೇಳಿ ಒಕ್ಕಲೆಬ್ಬಿಸಿ ಮಹದೇಶ್ವರ ಬಡಾವಣೆಯನ್ನ ಮಾಡ್ತಾರೆ. ಆ ಮಹದೇಶ್ವರ ಬಡಾವಣೆಯ ಇದೆಲ್ಲ ಸರ್ ಖಾತೆ ಕೂಡ ಮಾಡ್ತಿಲ್ಲ ಹಾಗೂ ಹಕ್ಕುಪತ್ರವನ್ನು ಕೊಡ್ತಾರೆ, ಅದರಲ್ಲೂ ವಿಳಂಬ ನೀತಿ ಮಾಡ್ತಾ ಇದ್ದಾರೆ. ಇದು ಬಡವರ ಪರವಾದ ಆಡಳಿತ ವರ್ಗ ಇಲ್ಲಿಲ್ಲ. ಮಧ್ಯವರ್ತಿಗಳು ಮತ್ತು ಧನಶಾಹಿಗಳು ಮತ್ತು ಉಳ್ಳವರಿಗೋಸ್ಕರ ಇರ್ತಕ್ಕಂಥ ಅಧಿಕಾರಿಗಳು. ರಾಜು ಅಂತೇಳಿ ನಾನು ನಿಕಟಪೂರ್ವ ಭಾಜಪಾದ ನಗರ ಮಂಡಲ ಅಧ್ಯಕ್ಷ ಹಾಗೂ ಈ ಹಿತರಕ್ಷಣಾ ವೇದಿಕೆ ಕಾರ್ಯದರ್ಶಿ.